ಹಸಿರು ಗ್ರಾಮ ಪಂಚಾಯತ್ ಮಾಡಬೇಕು ಅಂಥೇಳಿ ಬಹುತೇಕ ರಾಜ್ಯದ ಬಹುತೇಕ ಗ್ರಾಮ ಪಂಚಾಯತ್ಗಳಲ್ಲಿ ಒಂದು ಪಣ ತೊಟ್ಟುಕೊಂಡು ಗಿಡ ನೆಡುವಂಥ ಕಾರ್ಯಗಳನ್ನು ಮಾಡ್ತಾರೆ ಮತ್ತು ಇರುವಂಥ ಮರಗಳನ್ನು ಸಂರಕ್ಷಣೆ ಮಾಡುವಂಥ ಕೆಲಸಕ್ಕೆ ನಿರತರಾಗಿರುವಂಥದ್ದು. ಆದರೆ ಇದು ಕಟ್ಬೇಲ್ತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಲ್ಲಿ ಹೇಗಿದೆ ವ್ಯವಸ್ಥೆ ಅಂತ ಹೇಳಿದ್ರೆ, ಭಾನುವಾರ ಮರಗಳನ್ನು ಕಟಾವು ಮಾಡ್ಬೋದು ಅನ್ನುವ ರೀತಿಯಲ್ಲಿ ಇಲ್ಲಿ ಅಧಿಕಾರಿಗಳಿರ್ಬೋದು ಅಥವಾ ಇಲ್ಲಿ ಆಯ್ಕೆಯಾಗಿ ಬಂದಂಥ ಸದಸ್ಯರು ಕೂಡ ವರ್ತಿಸ್ತಾ ಇರುವಂಥದ್ದು. ನಾವೀಗ ಕಟ್ಬೇಲ್ತೂರಿನ ಈ ಬಾಳಿಕೆರೆ ಸಮೀಪದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಾಳಿಕೆರೆ ಸಮೀಪದ ಒಂದು ಪ್ರದೇಶದಲ್ಲಿದ್ದೇವೆ. ನಾವು ಈ ಹಿಂದೆ 2019ರಲ್ಲಿ ಕಾಮನ್ವೆಲ್ತ್ ಸ್ಪರ್ಧಾಕೂಟದಲ್ಲಿ ಭಾರತಕ್ಕೆ ಚಿನ್ನವನ್ನು ತಂದಂಥ ವಿಶ್ವನಾಥ್ ಗಾಣಿಗ ಅವರ ಮನೆಯ ಹತ್ತಿರ ಇದ್ದೇವೆ. ಅವರು ಒಂದು ಅಂತಾರಾಷ್ಟ್ರೀಯ ವೆಯ್ಟ್ ಲಿಫ್ಟರ್ ಅಂತಲೇ ಹೇಳ್ಬೋದು. ಅವರ ಮನೆಯ ಪಕ್ಕದಲ್ಲಿ ಇರ್ಬೋದು. ನೋಡಿ, ಒಬ್ಬ ಭಾರತವನ್ನು ಒಂದು ವಿಶ್ವದಲ್ಲಿ ಒಂದು ತಲೆ ಎತ್ತಿ ನೋಡುವ ಹಾಗೆ ಮಾಡಿದಂಥ ವ್ಯಕ್ತಿ, ಅವರ ಕುಟುಂಬಕ್ಕೆ ಬಂದಂಥ ಸಂಕಷ್ಟವನ್ನು ನೀವು ಕೇಳಿದರೆ ನಿಮಗೆ ಬೇಸರ ಆಗ್ತದೆ. ಯಾಕಂತ ಹೇಳಿದ್ರೆ ಅವರು ಹುಟ್ಟಿನಿಂದ ಅಂತ ಹೇಳಿದ್ರೆ ಸಾಧಾರಣ 1986ರಲ್ಲಿ ಈ ಜಾಗವನ್ನು ಅವರ ತಂದೆಯವರು ಪರ್ಚೇಸ್ ಮಾಡಿದ್ರಂತೆ. ಆ ಮಾಡಿದಂಥ ನಂತರ ಇಲ್ಲಿ ಒಂದು ತಂಪಾದ ವಾತಾವರಣ ಇರಬೇಕು ಮತ್ತು ಪರಿಸರಕ್ಕೆ ಪೂರಕವಾಗಿ ಏನಾದರೂ ಕೊಡುಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಮರಗಿಡಗಳನ್ನು ಬೆಳೆಸಿದರು. ಈ ಗ್ರಾಮ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ನ ಅಧಿಕಾರಿಗಳು ಮತ್ತು ಸದಸ್ಯರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ರಸ್ತೆ ಹಾಳಾಗ್ತದೆ ಅನ್ನೋ ಉದ್ದೇಶಕ್ಕೆ ಮರವನ್ನು ಕಟಾವು ಮಾಡಿರುವಂಥದ್ದು. ಮರಗಳನ್ನು ಅಂದರೆ ಸುಮಾರು ಒಂದು 15-20 ವರ್ಷಗಳ ಹಳೆಯದಾಗಿರುವ ಮರವನ್ನು ಕಟಾವು ಮಾಡಿರುವಂಥದ್ದು ನೀವು ನೋಡ್ತಾ ಇದ್ದೀರಿ. ಯಾವುದೇ ಸೂಚನೆಗಳಿಲ್ಲ ಅಂತ ಹೇಳಿದ್ರೆ ಈ ಮನೆಯವರಿಗೆ ಇಲ್ಲಿದ್ದಾರೆ, ಮನೆ ಖಾಲಿ ಇದ್ದರೂ ಒಂದು ಲೆಕ್ಕ ಬೇರೆ, ಬಟ್ ಆದರೆ ಮನೆಯಲ್ಲಿ ಅವರ ವಿಶ್ವನಾಥ್ ಗಾಣಿಗ ಅವರ ತಂದೆ ತಾಯಿ ಇದ್ದರು. ಅವರನ್ನು ಕೇಳದೆ ಈ ರೀತಿ ಒಂದು ಕೃತ್ಯವನ್ನು ಮಾಡಿರುವುದನ್ನು ನಾವು ಇಲ್ಲಿ ಗಮನಿಸಬಹುದು. ಮರಗಳನ್ನು ಕಟಾವು ಮಾಡಲಾಗಲಿ ಒಂದು 15ರಿಂದ 20 ವರ್ಷ ಕಾಲ ಬೆಳೆದಿರುವಂಥ ದೊಡ್ಡ ದೊಡ್ಡ ಮರಗಳು, ಗೇರು ಇರ್ಬೋದು, ಮಾವು, ಸಾಗವಾನಿ ಅಂತ ದೊಡ್ಡ ದೊಡ್ಡ ಮರಗಳನ್ನು ಕಟಾವು ಮಾಡಿರುವಂಥದ್ದು. ಇಲ್ಲಿ ಏನು ರಸ್ತೆಯ ಪಕ್ಕದಲ್ಲಿ ಏನು ವಿದ್ಯುತ್ ತಂತಿ ಏನು ಹಾದು ಹೋಗ್ತಾ ಇಲ್ಲ, ಅದಕ್ಕೇನಾದ್ರು ಸಮಸ್ಯೆ ಆಗ್ತದೆ ಅಂಥೇಳಿ ಮರ ಕಟಾವು ಮಾಡಿದ್ರಾ? ಇಲ್ಲ. ಅದರಲ್ಲೂ ಕೂಡ ವಿದ್ಯುತ್ ತಂತಿಗೆ ಸಮಸ್ಯೆ ಆದರೂ ಕೂಡ ಮರವನ್ನು ಬುಡ ಸಮೇತ ಕತ್ತರಿಸುವಂಥ ಪ್ರಾವಿಷನ್ ಯಾವ ಇಲಾಖೆ ಕೂಡ ಕೊಡೋದಿಲ್ಲ. ಆದರೆ ಇಲ್ಲಿ ಮರದ ಕೊಂಬೆಯನ್ನು ಕತ್ತರಿಸುವ ಬದಲಾಗಿ ಬುಡಕ್ಕೆ ಕೊಡಲಿ ಹಾಕಿರುವಂಥದ್ದು ಒಂದು ರೀತಿ ಒಂದು ವಿಚಿತ್ರ ಘಟನೆ ಅಂತ ಹೇಳ್ಬೋದು. ಈಗ ನಮ್ಮ ಜೊತೆ ವಿಶ್ವನಾಥ್ ಗಾಣಿಗ ಅವರ ತಂದೆಯವರು ನಮ್ಮ ಜೊತೆಗಿದ್ದಾರೆ. ಸರ್, ಇದು ಏನು ಸಮಸ್ಯೆ ಏನು ಅಂತ?
ಸಮಸ್ಯೆ ಅಂದರೆ ಸರ್, ಅವರಿಗೆ ಗಾಡಿ ಹೋಗುವಾಗ ಅವರಿಗೆ ತಾಗುತ್ತೆ ಅಂತೇಳಿ ಒಂದು ಉದ್ದೇಶ. ಯಾವ ಗಾಡಿ ಹೋಗ್ತದೆ, ಗಾಡಿ ಎಷ್ಟು ಹೈಟದಲ್ಲಿದೆ, ಇಲ್ಲಿ ಹೋಗುವ ಮಾರ್ಗ ಎಷ್ಟು ಅನುಕೂಲ ಇದೆ ಅಂತ ಹೇಳೋ ಬಗ್ಗೆ ಅವರು ಮಾಹಿತಿ ಕೊಡುವುದಿಲ್ಲ. ಏನಂತ ಹೇಳಿದ್ರೆ ಹೋಗಿ ಅಲ್ಲಿ ಪಂಚಾಯತಿಗೆ ಲೆಟ್ರ್ ಕೊಡುವಂಥದ್ದು, ಪದೇ ಪದೇ ಲೆಟ್ರ್ ಕೊಡುವಂಥದ್ದು. ನಮಗೆ ಅಲ್ಲಿ ಅನುವು ಮಾಡಿ ಕೊಡಿ, ಅನುವು ಮಾಡಿ ಕೊಡಿ ಅಂತ. ಅದು ನಮಗೆ ಒಂದು ಸರಿ ಪಂಚಾಯತಿಯವರು ಒಂದು ಏನು ಕೊಟ್ಟಿದ್ದಾರೆ, ಈಗಲೂ ಒಂದು ಸ್ವಲ್ಪ ನೀವೇ ಸ್ವಂತ ನಿಂತು ಕಟ್ ಮಾಡಿ ಅಂತ ಹೇಳಿದ್ದಾರೆ. ಅದೇ ಪ್ರಕಾರ ನಾವೆಲ್ಲ ಕಟ್ ಮಾಡಿ ಕೊಟ್ಟಿದ್ದೀವಿ. ಈ ಮರ ಬುಡವೇ ಕಡಿತೀವಿ ಅಂತೇಳಿ ನಮ್ಗೆ ಯಾವುದೇ ಇನ್ಫಾರ್ಮೇಷನ್ ಯಾರ ಕಡೆಯಿಂದ ನಮ್ಗೆ ಯಾವುದೇ ಮಾಹಿತಿ ಬಂದಿಲ್ಲ. ಅದಾದ ನಂತರ ನಮ್ಮಷ್ಟಕ್ಕೆ ನಾವು ಸುಮ್ಮನಿದ್ದೀವಿ. ಮುಂದೊಂದು ದಿನ ಮತ್ತು ಪುನಃ ಏನಾದರೂ ಇವರು ಜಗಳ ಮಾಡೋದು ಕಂಡಲ್ಲಿ ಎಲ್ಲರೂ ಸೇರಿ ಒಂದು ಪಂಚಾಯತಿ ಥರ ರೀತಿಯಲ್ಲಿ ಅದನ್ನು ಒಪ್ಪಂದ ಮಾಡಿಕೊಳ್ಳೋ ರೀತಿಯಲ್ಲಿ ನಾವು ಬಗೆಹರಿಸ್ಕೊಳ್ಳೋ ಥರದಲ್ಲಿ ಇದ್ದಿದ್ದೀವಿ ನಾವು. ಅದು ನಮ್ಗೆ ಯಾವುದೇ ಸುದ್ದಿ ಇಲ್ಲ. ಆಮೇಲೆ ಏಕಾಏಕ ಒಂದು ಶುಕ್ರವಾರ ದಿನ ಒಂದು ಲೆಟ್ರ್ ಕೊಟ್ಟಿದ್ದಾರಂತೆ ಪಂಚಾಯತಿ PDO. ಅದಾದ ನಂತರ ಆಮೇಲೆ ಶನಿವಾರ ಒಂದು ಹಾಗೆ ಇಟ್ಕೊಂಡು ಆದಿತ್ಯವಾರ ದಿನ ಏಕಾಏಕಿ 10 ಗಂಟೆ ಸರಿಯಾಗಿ ಪೊಲೀಸ್ ಪ್ರೊಡಕ್ಷನ್ ಅಂದರೆ ಕಂಡ್ಲೂರು ಸ್ಟೇಷನ್ SI ಅವರು ಏನು ಹೇಳಿದ್ದಾರೆ, ಅವರಿಗೆ ಕಡಿಯುವಂಥ ವ್ಯಕ್ತಿಗೆ, ಕಡಿಯುವಂಥ ವ್ಯಕ್ತಿಗಳಿಗೆ ನೀವು ಸಂಪೂರ್ಣವಾಗಿ ಬೆಂಬಲ ಇರಬೇಕು. ಅವ್ರ ಕಡೆಯಿಂದ ಈಗ ಇರುವುದು ನನಗೆ 70 ವರ್ಷ, ನನ್ನ ಹೆಂಡತಿಗೆ ಒಂದು 10 ವರ್ಷ ಕಮ್ಮಿ, 58 ವರ್ಷ ಅಂತಂದರೆ ನಾವು ಅವ್ರಿಗೆ ತೊಂದರೆ ಕೊಡ್ತೀವಂತ ಹೆದರ್ಕೊಂಡು ಅವರಿಗೆ ಫುಲ್ ಪೊಲೀಸ್ ಸೆಕ್ಯೂರಿಟಿಯನ್ನು ಕೊಟ್ಟು ಮರ ನಮ್ಮ ಮುಖಾಂತರ ನಮ್ಮ ಮುಖೇನ ಕಟ್ ಮಾಡಿ ಹೋಗಿದ್ದಾರೆ.
ಸರ್, ಈಗ ಕೈ ಕೂಡ ಪೆಟ್ಟಾಗಿದೆ, ಇದು ಏನು ಘಟನೆ?
ಈಗ ಸರ್ ನಾನು ಇದೇ ಇಲ್ಲ ಮರ ಇಲ್ಲ ಸರ್.
ಏನು ಕೈಗೇನಾದರೂ ಮರ ಬಿತ್ತ, ಏನಾಯಿತು ಅಂತ?
ಸರ್ ನಾವು ಇದೇ ರಸ್ತೆಯಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡಿದ್ದೀನಿ. ಅದೇ ವ್ಯಕ್ತಿ ಅಂದರೆ ಅವನು ವೀರೇಂದ್ರ ಮಗವೀರನತಕ್ಕಂಥ ಹುಡುಗ ರವೀಂದ್ರ ಅವನು ಏನು ಮಾಡಿದಾನಂದರೆ, ಇದೆಲ್ಲ ಈ ಗಲಾಟೆಗಳು ಜಾಸ್ತಿ ಆಯಿತು, ನಮ್ಮ ಹೇಳಿಕೆ ಇವರು ಕೇಳೋದಿಲ್ಲ, ಇವರಿಗೆ ಏನಾದರೂ ಒಂದು ಇದು ಮಾಡಬೇಕು. ಅದಕ್ಕಿಂತ ಹಿಂದೆ ಒಂದು ಸಣ್ಣ ಪುಟ್ಟ ಗಲಾಟೆ ಆಗಿ ನಮ್ಮನ್ನು ಇಬ್ಬರನ್ನು ಕೊಲೆ ಮಾಡ್ತೀವಂತ ಬೆದರಿಕೆ ಹಾಕಿದ್ದ. ಅದೇ ಸಂದರ್ಭದಲ್ಲಿ ಸ್ವಲ್ಪ ದಿನ ನಂತರ ನಾನು ರಸ್ತೆ ಬದಿಯಲ್ಲಿ ನಿಂತಾಗ ಅವನದೇ ಕಾರು ಆ ಕಡೆ ಎಷ್ಟೊಂದು ಜಾಗ ಇದ್ದರೂ ಸಹ ನನ್ನ ಮೇಲೆ ಹರಿಸ್ಕೊಂಡು ಹೋಗುವಂಥ ಪದ್ಧತಿ ಪ್ರಕಾರ ಮೇಲೆ ಹತ್ತಿರ ಬಂದು ನಾನು ಸ್ವಲ್ಪ ಹಿಂದಕ್ಕೆ ವಾಲಿದಾಗ ಒಂದು ಸೈಡು ಲೆಫ್ಟ್ ಸೈಡಿಗೆ ಮುಂದಿನ ಮಿರರ್ ಅನ್ನತಕ್ಕದ್ದು ಬಡಿದು ಈ ಮಾಂಸಖಂಡಗಳೆಲ್ಲ ಹೊಡಿಯಾಗಿದೆ. ಈಗ ಒಂದು ತಿಂಗಳಾಗಿದೆ. ಈಗ ಇನ್ನೂ ರೆಸ್ಟ್ ಮಾಡಬೇಕು, ಈಗ ಸರಿಯಾದ ಮೆಡಿಷನ್ ಮಾಡಬೇಕಂತ ಡಾಕ್ಟ್ರ್ ಮಾಹಿತಿ ಕೊಟ್ಟಿದ್ದಾರೆ. ಎಕ್ಸ್ರೇ ಆಗಿದೆ, ಸ್ಕ್ಯಾನ್ ಎಲ್ಲ ಆಗಿದೆ, ಅದರಾಗೆಲ್ಲ ರಿಪೋರ್ಟ್, ಸಂಪೂರ್ಣ ರಿಪೋರ್ಟ್ ನಮ್ಮ ಕಡೆ ಇದೆ. ಬಟ್ ಆದರೆ ಈಗ ಅದಕ್ಕೀಗ ಮುಂದೆ ನಮ್ಗೆ ಇದಕ್ಕೀಗ ನ್ಯಾಯ ಯಾರು ಕೊಡ್ತಾರೆ? ಎಲ್ಲಿ ಹೋದರೂ ನಮಗೆ ಫಾರೆಸ್ಟ್ನವ್ರು ಕೇಳಿದರೆ ನೀವು ಪೊಲೀಸ್ನವ್ರಿಗೆ ಕೇಳಿದರೆ ನೀವು PDO ಕೇಳಿ, PDO ಕೇಳಿದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಕೇಳಿ. ಈಗ ಮೊನ್ನೆ ಸರ್ ಈಗ ರೇಂಜರು, ಫಾರೆಸ್ಟ್ರು, AF, DF ಎಲ್ಲ ಅರಣ್ಯ ಅಧಿಕಾರಿಗಳು ಪ್ರತಿಯೊಬ್ಬರು ಬಂದಿದ್ದಾರೆ. ಪ್ರತಿಯೊಬ್ಬರು ಬಂದರೆ ಹೇಳ್ತಾರೆ ಇದೆಲ್ಲ ಕಾನೂನು ರೀತಿಯಲ್ಲಿ ಇದು ನಮಗೆ ಯಾವುದಕ್ಕೂ ವ್ಯಾಲ್ಯೂವೇ ಇಲ್ಲ, ಅಂದರೆ ವ್ಯಾಲ್ಯೂ ಬರುವುದಿಲ್ಲ ಅಂತಾರೆ. ಗೇರು ಮರ ವ್ಯಾಲ್ಯೂ ಇಲ್ಲ, ಗೇರು ಮರ ಎಲ್ಲ ವ್ಯಾಲ್ಯೂ ಇಲ್ಲ. ದೊಡ್ಡ ದೊಡ್ಡ ಹಲಸಿನ ಮರ ಅಥವಾ ಸಾಗುವಾನಿ ಮರ ಆದರೆ ಮಾತ್ರ ಅದು ಬೆಲೆ ಬಾಳುವ ಮರ ಆದರೆ ನಾವೊಂದು ಅವ್ರನ್ನೆಲ್ಲ FIR ಹಾಕ್ಬೋದು, ಅರೆಸ್ಟ್ ಮಾಡ್ಬೋದು ಅಂತ ಈ ಥರ ಸುದ್ದಿ ಹೇಳಿ. ಹಾಗಾದರೆ ನಮಗೀಗ ಮುಂದೆ ಏನು ಮಾಡ್ಬೇಕು ಸರ್? ಒಂದು ಸಣ್ಣ ಮಟ್ಟದಲ್ಲಿ ಪಿಟ್ಟಿ ಕೇಸ್ ಹಾಕ್ತೀವಿ ಅಂತೇಳಿ ಮರಕ್ಕೆಲ್ಲ ನಂಬರ್ ಹಾಕಿ ಒಂದು ಇಂಚು ಪ್ರಕಾರ ಅಳತೆ ಮಾಡ್ಕೊಂಡು ಹೋಗಿದ್ದಾರೆ ಅಷ್ಟೆ.
ಅಮ್ಮ, ಈಗ ಮರ ಬೆಳೆಸಲಿಕ್ಕೆ ಈ ಒಂದು ಮಗುವನ್ನು ಸಾಕಿದ ಹಾಗೆ ಮರವನ್ನು ಸಾಕಿ
ಹೌದು ಸರ್, ಹೌದು. ತುಂಬ ಕಷ್ಟದಿಂದ ನಾನು ಎಲ್ಲೆಲ್ಲಿಂದ ಹೊತ್ಕೊಂಡು ಬಂದೆಲ್ಲ ಬೆಳೆಸಿದ್ದೆ ಗಿಡ. ಹಲಸಿನ ಗಿಡ ಅಲ್ಲಿರುವುದು ನಾನು ಪಂಚಾಯತಿಯಲ್ಲೇ ಕೊಟ್ಟಿದ್ದರು, ಬೇರೆ ಬೇರೆಯವ್ರಿಗೆ ಕೊಟ್ಟಿದ್ದೆಲ್ಲ ನಾನೇ ತಂದು ಎಲ್ಲ ನಟ್ಟಿದ್ದು. ಅದ್ರನ್ನೇ ಕಡಿದ್ರು, ನಮ್ಮ ಮಕ್ಕಳನ್ನ ಕಡ್ದಂಗಲ್ದವರು. ನಮಗೆ ಬೇಜಾರಾತಿಲ್ಲ, ನಮ್ಗಷ್ಟು ಸಂಕಟ ಆಯಿತು, ನನಗೆ ತುಂಬ ನೋವಾಯಿತು.
ಅಲ್ಲಿ ಎಂತ ಹೇಳೋದೆಂತ ಅವರು
ಅವರು ಏನು ಹೇಳೋದಿಲ್ಲ, ಸುಮ್ಮನೆ ಬಂದು ಎಲ್ಲ ಕಡ್ದು. ನಾನಿಲ್ಲ ಮನೆಯಲ್ಲ, ನಾನು ಹೊರಗಡೆ ಹುಲ್ಲಿಗೆ ಹೋಗಿದ್ದೆ. ನಮ್ಮನೆಯವರೊಬ್ಬರೇ, ಅವರು ಮಾತ್ರೆ ತಗೊಂಡ ತಕ್ಷಣ ಮಲ್ಕೊಂಡ್ಬಿಡ್ತರು. ಅವ್ರು ಮಲ್ಕೊಂಡಿದ್ರು. ನಾನು ಹೋದ ತಕ್ಷಣ ಎಲ್ಲರೂ ಬಂದು ಪಟ ಪಟ ಕಡ್ದು ಹಾಕ್ಬಿಟ್ರು. ಒಂದು 5-6 ಮಿಷನ್ ಬಂದಿತ್ತು.
ಪೊಲೀಸರು? ನಿಮ್ಮ ಕಣ್ಣೀರಿಗೆ ಬೆಲೆ ಇಲ್ಲ ಅಂತ.
ನಮ್ಮ ಕಣ್ಣೀರಿಗೇನು ಅವರು ಇದೇ ಇಲ್ಲ. ನಾನು ಬೈತೀನೇನೋ ಅಂತ ಪೊಲೀಸ್ನವ್ರನ್ನ ಕರೆಸಿದ್ರು.
ಪೊಲೀಸ್ಗಳೇ ನಮ್ಗೆ ರಕ್ಷಣೆ ಇಲ್ಲ ಅಂದ್ರೆ ಸರ್ ನಾವು ಇನ್ಯಾರನ್ನ ಕೇಳಬೇಕು? ನಮಗೆ ತುಂಬ ಹಿಂಸೆ ಆಗ್ತಾಯಿತ್ತು.
ಸೊ ಇದು ನೋಡಿ, ಈ ಘಟನೆ ನೋಡಿದ್ರೆ ಒಂಥರ ಬೇಸರ ಆಗ್ತದೆ. ಯಾಕಂತ ಹೇಳಿದ್ರೆ ಈ ಹಳ್ಳಿ ಭಾಗದಲ್ಲಿ ಒಂದು ಮರವನ್ನು ನಟ್ಟರೆ ಮಗುವಿನ ರೀತಿ ನೋಡ್ಕೊಳ್ಳುವಂಥ ಸ್ಥಿತಿ ಇರ್ತದೆ. ಯಾಕಂತ ಹೇಳಿದ್ರೆ ಅಷ್ಟು ಆ ರೀತಿ ಮಗುವಿನ ರೀತಿಯಲ್ಲಿ ನೋಡ್ಕೊಳ್ತಾರೆ. ಅಷ್ಟು ಚಂದ ಅದಕ್ಕೆ ಲಾಲನೆ ಪಾಲನೆ ಇರ್ಬೋದು, ಗೊಬ್ಬರ ಇರ್ಬೋದು, ನೀರಿರ್ಬೋದು, ಎಲ್ಲವನ್ನು ಹಾಕಿ ಚಂದವಾಗಿ ಸಾಕು ಅಂದರೆ ಬೆಳೆಸ್ತಾರೆ, ಆ ರೀತಿ ಬೆಳೆಸ್ತಾರೆ. ಆ ಮರವನ್ನು ಏಕಾಏಕಿ ನೀವು ಕಟಾವು ಮಾಡ್ತೀರಿ ಅಂತ ಹೇಳಿದ್ರೆ ಒಂದು ಮಗುವನ್ನು ಕಳ್ಕೊಂಡಷ್ಟೇ ಅಥವಾ ಮಗುವನ್ನು ಹತ್ಯೆ ಮಾಡಿದಷ್ಟೇ ಒಂದು ಬೇಸರ ಇಲ್ಲಿ ಹೆತ್ತವರಿಗೆ, ಇಲ್ಲಿ ಇರುವವರಿಗೆ ಆಗ್ತದೆ ಅಂತ ಹೇಳಿ ಈ ಘಟನೆಯಲ್ಲಿ ಅವ್ರು ಹೇಳ್ತಿರುವಂಥದ್ದು. ಏನೇ ಇರಲಿ, ಒಬ್ಬ ದೇಶವನ್ನು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವ ಹಾಗೆ ಮಾಡಿದಂಥ ಒಬ್ಬ ವ್ಯಕ್ತಿ, ಅಂತಾರಾಷ್ಟ್ರೀಯ ವೆಯ್ಟ್ ಲಿಫ್ಟರ್ ಮತ್ತು ಚಿನ್ನವನ್ನು ಕಾಮನ್ವೆಲ್ತ್ ಅಂತ ಕ್ರೀಡೆಯಲ್ಲಿ ಚಿನ್ನವನ್ನು ಗೆದ್ದು ಭಾರತದ ಧ್ವಜವನ್ನು ಹಾರಿಸಿದಂಥ ವ್ಯಕ್ತಿಯ ಪೋಷಕರಿಗೆ ಇದೇ ರೀತಿ ಸ್ಥಿತಿ ಆದರೆ ಹಾಗಾದರೆ ನ್ಯಾಯ ಎಲ್ಲಿದೆ ಅನ್ನುವಂಥದ್ದು ಸದ್ಯ ವಿಶ್ವನಾಥ್ ಗಾಣಿಗ ಅವರ ಪೋಷಕರು ಕೇಳ್ತಿರುವಂಥ ಪ್ರಶ್ನೆ. ಉಡುಪಿಯಿಂದ ಅಶ್ವತ್ಥಾಚಾರ್ಯ, vistara news.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.